ಹಿರೇಹಳ್ಳ ಸೇತುವೆ ಕಾಮಗಾರಿ ಕಳಪೆ, ಸೇತುವೆ ಮೇಲ್ಭಾಗ ತೆಗ್ಗು ಗುಂಡಿಯಿಂದ ಹದಗೆಟ್ಟ ರಸ್ತೆ. ಸಿಂಧನೂರು ರಾಯಚೂರು ಜಿಲ್ಲೆಯ ಸಿಂಧನೂರು ನಗರದ ರಾಯಚೂರು ಇಂದ ಸಿಂಧನೂರು ಮುಖ್ಯ ರಸ್ತೆಯಲ್ಲಿ ಬೀದರ್ to Srirangapatna ರಾಷ್ಟ್ರೀಯ ಹೆದ್ದಾರಿ 150 ಎ ರಸ್ತೆ ಹಾದು ಹೋಗಿದ್ದು, ಸಿಂಧನೂರು ಹಿರೇಹಳ್ಳದ ಸೇತುವೆ ನಿರ್ಮಾಣ ಕಾಮಗಾರಿ ತರಾತುರಿಯಲ್ಲಿ ಕಳೆದ ಒಂದೂವರೆ ವರ್ಷಗಳ ಕೆಳಗೆ ವಾರ್ಷಿಕ ಯೋಜನೆಯಡಿಯಲ್ಲಿ 17 ಕೋಟಿ ರೂಪಾಯಿ ವೆಚ್ಚದಲ್ಲಿ ತ್ರಿಮೂರ್ತಿ ಕನ್ಸ್ಟ್ರಕ್ಷನ್ ಕಂಪನಿ ವತಿಯಿಂದ ಸೇತುವೆ ಕಾಮಗಾರಿ ಮಾಡಲಾಗಿದ್ದು, ಸೇತುವೆ ಕೆಳಭಾಗದಲ್ಲಿ 500 ಮೀಟರ್ ಉದ್ದದಷ್ಟು ಬಿರುಕು ಬಿಟ್ಟಿದ್ದು, ಸೇತುವೆ ಮೇಲ್ಭಾಗದಲ್ಲೂ ಸಹ ತೆಗ್ಗು ಗುಂಡಿಗಳಿಂದ ಕೂಡಿ ಸೇತುವೆ ಸಂಪೂರ್ಣ ಹದಗೆಟ್ಟು ವಾಹನಗಳು ಓಡಾಡಲು ಪ್ರಯಾಸ ಪಡುವ ಸ್ಥಿತಿಯಲ್ಲಿ ನಿರ್ಮಾಣವಾಗಿದೆ. ರಸ್ತೆ ವಿಸ್ತಾರವಾಗಿದ್ದು ಸೇತುವೆ ಅತ್ಯಂತ ಕಿರಿದಾದ ಕಾರಣಕ್ಕೆ ಕಾಮಗಾರಿ ಕೈಗೊಳ್ಳಲಾಗಿತ್ತು. ಆದರೆ ಸಾರ್ವಜನಿಕರ ಉದ್ದೇಶ ನಿಗದಿತ ಗುಣಮಟ್ಟದಲ್ಲಿ ಸೇತುವೆ ನಿರ್ಮಾಣ ಮಾಡಿಲ್ಲ. ವಾಹನ ಚಾಲಕರು ಸ್ವಲ್ಪ ಯಾಮಾರಿದರೆ ಯಮನ ಪಾದವೇ ಗತಿ ಎನ್ನುವ ಸ್ಥಿತಿ ಇಲ್ಲಿದೆ ಎಂದು ಕರವೇ ಜಿಲ್ಲಾ ಅಧ್ಯಕ್ಷ ಗಂಗಣ್ಣ ಡೇಶ್ ಅಸಮಾಧಾನ ವ್ಯಕ್ತಪಡಿಸಿದರು. ಈ ನಿಟ್ಟಿನಲ್ಲಿ ತಾವುಗಳು ಸದರಿ ಮೇಲೆ ತೋರಿಸಿದ ವಿಷಯಗಳನ್ನು ಗಂಭೀರವಾಗಿ ಪರಿಗಣಿಸಿ ಸಾರ್ವಜನಿಕರಿಗೆ ವಾಹನ ಸವಾರರ ಓಡಾಟಕ್ಕೆ ಅನುಕೂಲ ಮಾಡಿಕೊಡಬೇಕು. ತಾವುಗಳು ವಿಳಂಬ ಧೋರಣೆ ತೋರಿಸಿದರೆ ಮುಂದಿನ ದಿನಗಳಲ್ಲಿ ತಮ್ಮ ಇಲಾಖೆ ಮುಂದೆ ನಮ್ಮ ಸಂಘಟನೆ ಹೋರಾಟಕ್ಕೆ ಅಣಿಯಾಗಬೇಕಾಗುತ್ತದೆ ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣ ತಾಲೂಕು ಸಮಿತಿ ವತಿಯಿಂದ ಮಾನ್ಯ ತಹಶೀಲ್ದಾರರು ಮುಖಾಂತರ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹುನಗುಂದ ಇವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಗಂಗಣ್ಣ ಡೇಶ್ ಜಿಲ್ಲಾಧ್ಯಕ್ಷರು, ದೇವೇಂದ್ರ ಗೌಡ ಜಿಲ್ಲಾ ಉಪಾಧ್ಯಕ್ಷರು, ರಾಮಕೃಷ್ಣ ಭಜಂತ್ರಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಲಕ್ಷ್ಮಣ ಭೋವಿ ತಾಲೂಕು ಅಧ್ಯಕ್ಷರು, ರಫಿ ಕುನುಟಿಗಿ, ಶ್ರೀಧರಾಚಾರ್ಯ, ಎಸ್ಎಸ್ ಪಾಷಾ, ಗುರುರಾಜ್ ಮುಕುಂದ, ಬಸವರಾಜ್ ಗಸ್ತಿ, ಡಾಕ್ಟರ್ ಸೋಮನಾಥ್ ಸೋಲಂಗಿ, ಕಾಳಪ್ಪ ಮೇಸ್ತ್ರಿ, ಲಿಂಗಪ್ಪ ದುರ್ಗೇಶ್ ಬಾಲಿ, ಭಾಷಾ.
ರಾಜ್ಯಗಳಿಂದ ದೊಡ್ಡ ದೊಡ್ಡ ಪ್ರಮಾಣದ 10 ಮತ್ತು 12 ಹಾಗೂ 16 ಗಾಲಿಯುಳ್ಳ ದೊಡ್ಡ ಪ್ರಮಾಣದ ಲಾರಿಗಳು ಲೋಡ್ ಮಾಡಿಕೊಂಡು ಸದರಿ ರಸ್ತೆಯ ಮೇಲೆ ಹಾಯ್ದು ಹೋಗುತ್ತಿದ್ದು, ಇದರಿಂದಾಗಿ ಸದರಿ 500 ಮೀಟರ್ ಜಾಯಿಂಟ್ ಬಿಟ್ಟಿದ್ದನ್ನು ನೋಡಿದರೆ ಯಾವುದೇ ಸಮಯದಲ್ಲಿ ಅನಾಹುತ ಆಗುವ ಸಾಧ್ಯತೆ ಇರುತ್ತದೆ. ಇದರ ಜೊತೆಗೆ ಮೊದಲಿದ್ದ ಹಳ್ಳವನ್ನು ಸಂಪೂರ್ಣವಾಗಿ ತೆಗೆದುಹಾಕಿ ಹಳ್ಳದ ಕೆಳಭಾಗದಿಂದ ಸೇತುವೆಯನ್ನು ಹೊಸದಾಗಿ ಮೇಲೆತ್ತರಕ್ಕೆ ನಿರ್ಮಾಣ ಮಾಡಬಹುದಾಗಿತ್ತು. ಆದರೆ ಸೇತುವೆ ಕೆಳಭಾಗದಲ್ಲಿ ಹಳ್ಳದಿಂದ ಅಂತರ ಕಡಿಮೆ ಇದ್ದು, ಮಳೆಗಾಲದಲ್ಲಿ ಮಳೆ ಹೆಚ್ಚಾಗಿ ಪ್ರವಾಹ ಬಂದಲ್ಲಿ ನೀರು ಸರಾಗವಾಗಿ ಹೋಗದೆ ಸೇತುವೆಯ ಮೇಲೆ ನೀರು ಬಂದು ಅದರ ಒತ್ತಡಕ್ಕೆ ಸೇತುವೆ ಕುಸಿದು ಹೋಗುವ ಇಲ್ಲವ ಕಟ್ಟಾಗುವ ಸಾಧ್ಯತೆಗಳು ಇರುತ್ತವೆ. ಸರ್ಕಾರದವರು ಕೋಟಿಗಟ್ಟಲೆ ಹಣವನ್ನು ಹೂಡಿಕೆ ಮಾಡಿ ಇಂತಹ ದೊಡ್ಡ ದೊಡ್ಡ ಕಾಮಗಾರಿಗಳನ್ನು ಮಾಡಲು ಮುಂದಾಗಿದ್ದು, ಸದರಿ ಕಾಮಗಾರಿಗೆ ಕೇಂದ್ರ ಸರ್ಕಾರದಿಂದ ಒಟ್ಟು 17 ಕೋಟಿ ಅನುದಾನ ಬಿಡುಗಡೆ ಮಾಡಿದ್ದು, ಆದರೆ ಇಲ್ಲಿನ ಸಂಬಂಧಪಟ್ಟ ಗುತ್ತಿಗೆದಾರರು ಮತ್ತು ಸಂಬಂಧಪಟ್ಟ ಇಂಜಿನಿಯರರು ಕೂಡಿಕೊಂಡು ಶಾಮೀಲಾಗಿ ಕಳಪೆ ಮಟ್ಟದ ಕಾಮಗಾರಿಯನ್ನು ನಿರ್ಮಾಣ ಮಾಡಿದ್ದು ಶೋಚನೀಯ ಸಂಗತಿಯಾಗಿದೆ. ಸದರಿ ಸೇತುವೆಯಲ್ಲಿ ಪ್ರತಿದಿನ ಸಾವಿರಾರು ವಾಹನಗಳು ಮತ್ತು ದೊಡ್ಡ ದೊಡ್ಡ ಪ್ರಮಾಣ ಲೋಡ್ ಲಾರಿಗಳು ಓಡಾಟ ನಡೆಸುತ್ತಿದ್ದು, ಇಂತಹ ಸೇತುವೆಗಳನ್ನು ಒಳ್ಳೆ ಗುಣಮಟ್ಟದ ಕಾಮಗಾರಿಯನ್ನು ಮಾಡಿದರೆ ಹಲವಾರು ವರ್ಷಗಳ ಬಾಳಿಕೆ ಬರುವುದರಲ್ಲಿ ಸಾಧ್ಯತೆ ಇರುತ್ತದೆ. ಆದರೆ ಇಲ್ಲಿ ಕೇವಲ ಒಂದೇ ಒಂದು ವರ್ಷದ ಅವಧಿಯಲ್ಲಿ ಸೇತುವೆಯ ಕೆಳಭಾಗದಲ್ಲಿ 500 ಮೀಟರ್ ಉದ್ದದ ಜಾಯಿಂಟ್ ಹೋಗಿದ್ದು, ಇದು ಇಲಾಖೆಯಿಂದ ಮಾಡಲಾದ ದೊಡ್ಡ ಅಪರಾಧ ಮತ್ತು ಅಕ್ರಮವನ್ನು ಮೇಲಕ್ಕೆ ಎತ್ತಿ ತೋರಿಸುತ್ತದೆ. ಈ ನಿಟ್ಟಿನಲ್ಲಿ ತಾವುಗಳು ಸದರಿ ಮೇಲೆ ತೋರಿಸಿದ ವಿಷಯವನ್ನು ಗಂಭೀರವಾಗಿ ಪರಿಗಣಿಸಿ ಸದರಿ ಜಾಯಿಂಟ್ ಬಿಟ್ಟಿರುವುದಕ್ಕೆ ಒಂದು ಶಾಶ್ವತ ಪರಿಹಾರ ಮತ್ತು ರಸ್ತೆ ಮೇಲ್ಭಾಗದಲ್ಲಿ ತಗ್ಗು ಗುಂಡಿಗಳನ್ನು ಮುಚ್ಚಿ ಹಾಕಿ ಹೊಸದಾಗಿ ಡಾಂಬರ್ ಅಥವಾ ಸಿಮೆಂಟ್ ರಸ್ತೆಯನ್ನು ಮಾಡಿ ಮಾರ್ಕಿಂಗ್ ಹಾಕಿ ಕಾಮಗಾರಿಯನ್ನು ಸರಿಪಡಿಸಿಕೊಟ್ಟು ಸಾರ್ವಜನಿಕರಿಗೆ ಮತ್ತು ವಾಹನಗಳ ಓಡಾಟಕ್ಕೆ ಅನುಕೂಲ ಮಾಡಿಕೊಡುವಂತೆ ನಮ್ಮ ಸಮಿತಿಯ ಈ ಒತ್ತಾಯದಿಂದ ಫಿರ್ಯಾದಿಯನ್ನು ತಮ್ಮಲ್ಲಿ ಸಲ್ಲಿಸುತ್ತಿದ್ದೇವೆ. ಒಂದು ವೇಳೆ ತಾವುಗಳು ಈ ಪತ್ರ ಮುಟ್ಟಿದ 15 ದಿನಗಳ ಒಳಗಾಗಿ ಬಂದು ಕಾಮಗಾರಿಯನ್ನು ಸರಿಪಡಿಸಲು ಮುಂದಾಗದೆ ಹೋದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಹಲವಾರು ಸಂಘಟನೆಗಳ ಜೊತೆಗೂಡಿ ಸಿಂಧನೂರು ತಹಸೀಲ್ ಕಚೇರಿ ಮುಂಭಾಗದಲ್ಲಿ ಧರಣಿ ಹಮ್ಮಿಕೊಳ್ಳಲು ಅನಿವಾರ್ಯವಾಗುತ್ತದೆ ಎಂದು ತಮ್ಮ ಗಮನಕ್ಕೆ ಈ ಫಿರ್ಯಾದಿ ಮೂಲಕ ನಮ್ಮ ಸಮಿತಿಯ ಮೂಲಕ ತಿಳಿಪಡಿಸಲಾಗಿದೆ. ಧನ್ಯವಾದಗಳೊಂದಿಗೆ ತಾಲೂಕಾ ಅಧ್ಯಕ್ಷರು ಲಕ್ಷ್ಮಣ ಬೋಧಿ.
ಸರ್, ಅದು ಏನಾಗಿದೆ ಅಂದ್ರೆ ಕಾಮಗಾರಿ ಈಗ ಎಲ್ಲ ಕಾಮಗಾರಿ ಮುಗಿದು ಒಂದು ವರ್ಷ ಆಯ್ತು.
ಅಲ್ಲ.
ಸೇತುವೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.